ಇತ್ತೀಚೆಗೆ ಮುಂಬೈನಲ್ಲಿ ನಡೆದ marathon ಓಟದಲ್ಲಿ ಬೆಳಗಾವಿಯ 50ಕ್ಕೂ ಅಧಿಕ ಓಟಗಾರರು ಭಾಗವಹಿಸಿ ಗಮನ ಸೆಳೆದರು. ಕಳೆದ ಜನವರಿ 18ರಂದು ಮುಂಬೈನಲ್ಲಿ ನಡೆದ ಏಷ್ಯಾದ ದೊಡ್ಡ ಮ್ಯಾರಥಾನ್ನಲ್ಲಿ ಸುಮಾರು 70,000 ಓಟಗಾರರು ವಿವಿಧ ದೇಶಗಳಿಂದ ಆಗಮಿಸಿದರು. ಈ ಬಾರಿ ಕ್ರೀಡಾಕೂಟದಲ್ಲಿ ಬೆಳಗಾವಿ ಓಟಗಾರರು ಅತ್ಯುತ್ತಮ ಪ್ರದರ್ಶನ ನೀಡಿ ಗಮನ ಸೆಳೆದಿದ್ದಾರೆ. ಹಿರಿಯ ಓಟಗಾರರಾದ Vinayak Jambotkar ಅವರು ತಮ್ಮ ವಯೋವರ್ಗದಲ್ಲಿ ಮೂರನೇ ಸ್ಥಾನ ಪಡೆದು ಬೆಳಗಾವಿಗೆ ಹೆಮ್ಮೆ ತಂದಿದ್ದಾರೆ. ಇನ್ನೋರ್ವ ಓಟಗಾರ ಪ್ರಥಮೇಶ್ ಪರಗಾಂವ್ ಅವರು ಓಪನ್ ವಿಭಾಗದಲ್ಲಿ ಪ್ರಥಮ ಸ್ಥಾನ ಗಳಿಸಿದ್ದಾರೆ. ಬೆಳಗಾವಿಯ ಚೇತನ್ ಕಶ್ಯಪ್ ಅವರು ತಮ್ಮ ವಯೋವರ್ಗದಲ್ಲಿ ದ್ವಿತೀಯ ಸ್ಥಾನ ಪಡೆದಿದ್ದಾರೆ. ಜೊತೆಗೆ ಅನಂತ್ ಗಾಮ್ಟರ್ ಅವರು ಇಂಡಿಯನ್ ಎಲೈಟ್ ವಿಭಾಗದಲ್ಲಿ ಭಾಗವಹಿಸಿ ಅತ್ಯುತ್ತಮ ಪ್ರದರ್ಶನ ನೀಡಿ ಗಮನ ಸೆಳೆದಿದ್ದಾರೆ. ಇದಲ್ಲದೆ ಬೆಳಗಾವಿ ಓಟಗಾರರಾದ ಸಚಿನ್ ಕುಲ್ಗೋಡ್ ಅವರು ಈ ವರ್ಷ ಪಾದರಕ್ಷೆ ಇಲ್ಲದೆ ಪೂರ್ಣ marathon ಪೂರ್ಣಗೊಳಿಸಿ ವಿಶೇಷ ಗಮನ ಸೆಳೆದಿದ್ದಾರೆ. ಟಾಟಾ Mumbai Marathon 2026ರಲ್ಲಿ ಬೆಳಗಾವಿ ಓಟಗಾರರ ಈ ಸಾಧನೆ ನಗರಕ್ಕೆ ಅಪಾರ ಗೌರವ ತಂದುಕೊಟ್ಟಿದ್ದು, ಮುಂದಿನ ಪೀಳಿಗೆಗೆ ಪ್ರೇರಣೆಯಾಗಿದೆ. ರಾಜ್ ಹಿರೇಮಠ್, KNN Kannada news, Belagavi.